ಅನ್ನ ಉಣ್ಣಕ್ ಹೋಯ್ತವಿ ಗೈಸ್.
ಗೈಸ್ ಅನ್ನ ಉಣ್ಣಕ್ ಹೋಯ್ತಾವ.
ಅಲ್ಲಿ ಇಲ್ಲ ಕಲ ಯಾಕ್ಲಿಂಗ್ ಅಡಿ ಜೀವು. ಗೈಸ್ ಯಾರು ಪ್ರಪೋಸ್ ಮಾಡೋದಾದ್ರೆ ಮಾಡ್ಬಿಡಿ ಈಗಲೇ. ನೋಡಿ ವ್ಯಾಲೆಂಟೈನ್ಸ್ ಡೇ ಬೇರೆ ಹತ್ರ ಬಂದು. ಗೈಸ್ ಇವತ್ತು ಗೊತ್ತಿಲ್ದಿರ ಮದುವೆಗೆ ನಾನು, ನಮ್ ಫ್ರೆಂಡು, ನಮ್ಮ ಅಮಿತು, ನಮ್ ಗಜ ಮತ್ತೆ ಇವನು ಗೈಸ್ ಎಲ್ಲ ಹೋಯ್ತಾವಿ ಮದುವೆಗೆ ಹೋಗಿ ಪೂರ್ತಿ ಲಾಗ್ ಮಾಡಿ ತೋರಿಸ್ತೀನಿ ಗೈಸ್.
ನಾವು ಬರ್ತೀರಾ ನಾವು ಬರ್ತೀರಾ
ಗೈಸ್ ಆಮೇಲೆ ಬರ್ತಾರೆ ಗೈಸ್, ಇವ್ರು ಸುಳ್ಳು ಹೇಳ್ತಾರೆ ಗೈಸ್, ಈಗ ಬರಕ್ ಬರ್ತಾರೆ.
ಎರಡೇ ನಿಮಿಷ ಕಚ್ಚನ ಮುಂದೆ.
ಹಾ ಚಲೋ ನಡೆ, ಚಲ್ ಚಲ್. ಹಾ ನಡ್ರ ಗೈಸ್. ಇಲ್ಲೋಡು ಗೈಸ್ ಅನ್ನ ಉಣ್ಣಕ್ ಹೋಯ್ತಾವಿ ಗೈಸ್.
ಗೈಸ್ ಅನ್ನ ಉಣ್ಣಕ್ ಹೋಯ್ತಾವ.
ಗೈಸ್ ಇವರು ದರ್ಶನ್ ಅವರು.
ಇವ್ರು ದರ್ಶನ್ ಅವರು.
ಗೈಸ್ ಯಾವ ಚೌಟ್ರಿಗೆ ಹೋಗೋದಂತ ಗೊತ್ತಿಲ್ಲ
ಬೈ ದೊಡ್ಡ ಸೈಡ್ಗೆ ಹೋಗ್ಬಿಡು.
ಗೈಸ್. ಆದಂಗ ಅಲ್ಲಿ ಗೈಸ್ ಎಲ್ಲಾರು ಅಲ್ಲಿ ಗೈಸ್. ಇವತ್ತು ಲಾಗ್ ಮಾಡಕ್ಕೋಸ್ಕರನಾದ್ರೂ ಹೋಯ್ತಾನೆ ಗೈಸ್.
ಊಟ ಮಾಡಕ್
ಲಾಗ್ ಮಾಡಕ್ಕೋಸ್ಕರ ಮದುವೆ ಊಟ ಮಾಡಕ್ ಹೋಯ್ತಾವೆ.
ಎರಡೇ ನಿಮಿಷ.
ನಾವು ಮದುವೆಗೆ ಊಟ ಮಾಡ್ಬೇಕು ಅಂತ ಹೋಗ್ತಾನೆ, ಲೋಗ್ ಮಾಡಕ್ಕೆ
ಇಲ್ಲ.
ಆಮೇಲೆ ಸುಮ್ಮನೆ
ನಿಧಾನ ಕಡೆ ವಾಯ್ಸ್ ಕೇಳಿಸಲ್ಲ. ಗೈಸ್ ದೊಡ್ಡ ಚೌಟ್ರಿ ಕರೀತಾನೆ. ಎಲ್ಗೋ ನಡೆ ನಡ ಆಯ್ತು, ಎಲ್ಗೋ ನಡ ಗೈಸ್. ಅಲ್ಲಿ ಯಾವ್ದು ಓಪನ್ ಇಲ್ಲ ಗೈಸ್ ಮದುವೆ ಚೌಟ್ರಿ. ಏನೇನೋ ಮಾತಾಡ್ಬೇಡ್ರಿ, ಲಾಗ್ ಮಾಡ್ತೇನೆ. ನಿಧಾನಕ್ಕೆ ನಡಿಯಪ್ಪ ಗೈಸ್. ಇವಾಗ ನಮ್ಮ ಗೈಸ್ ಅವರು ಗಜವ್ರು ಇನ್ನೂ ಬಂದಿಲ್ಲ, ಬರ್ತಾರೆ, ಬಂದಾಗ ನೋಡೋದ ಗೈಸ್. ಎಕ್ಸ್ಪ್ರೆಸ್ ನೋಡಿ ಯಾರು ಇಡ್ತಾರೆ ಏನೋ ಗೊತ್ತಿಲ್ಲ ಗೈಸ್. ಇದು ಕ್ಲೋಸ್ ಆಗೈತೆ ಗೈಸ್, ಇಲ್ಲೊಂದು ಐತೆ ಗೈಸ್, ಇಲ್ಲಿಗೆ ಹೋಗ್ತೀವಿ. ಹೋಗ್ಬೇಡಕಲ್ಲ ಗೈಸ್. ಇಲ್ಲಿ ಗೈಸ್ ಅಲ್ಲಿ ಎಲ್ಲ ಅಲ್ಲೇ ಕ್ಲೋಸ್ ಮಾಡಬಿಡೋರು ಇವ್ರು ಒಯ್ದವ್ರೆ, ಆದ್ರೆ ಬೇಡ.
ಇಲ್ಲಿ ಸಿದ್ದೇಶ್ವರ ಅಂದಲ್ಲ.
ಲೋ ಅಲ್ಲಿ ಇಲ್ಲ ಕಲ ಯಾಕ್ಲಿಂಗ್ ಅಡಿ ಜೀವು. ಲೋ ಪೆಂಡಲ್ ಹಾಕಿಲ್ಲ
ಸುಮ್ಮನೆ ಸಿಂಪಲ್ ಆಗಿ ಸಿಂಪಲ್ ಆಗಿ.
ಲೋ ಗೈಸ್ ಇಲ್ಲಿ ಇವ್ರದ್ದು ಯಾರು ಗೊತ್ತಿಲ್ಲ.
ಹರಿಶಣ.
ಗೈಸ್, ಇವಾಗ ಹೋಯ್ತಾ ಇದೀವಿ. ಹಾ ಸರ್, ಸೆಕ್ಯೂರಿಟಿ ಬೇರೆ ಕರೀತಾನೆ.
ಯಾರು?
ಗೊತ್ತಿಲ್ಲ ಗೊತ್ತಿಲ್ಲ.
ಇಲ್ಲ, ಯಾರು
ಗೈಸ್ ಇಲ್ಲಿ ಸೈಡ್ ಪಾರ್ಕ್ ಮಾಡಿ <laughs> ವೆಹಿಕಲ್ ಬಂದ.
ಯಾವ ವೆಹಿಕಲ್? ಯಾವ ವೆಹಿಕಲ್?
ಗೈಸ್ ನಮ್ಮ ಮಾನಸ್ ಅವ್ರು ಸಿಕ್ಕವ್ರೆ, ನಮ್ ಜಾನ್ ಅವ್ರು ಸಿಕ್ಕವ್ರೆ. ಹಾ ಹಾಯ್ ಮಾನಸ.
ಗೈಸ್ ನಮ್ಮ ಫ್ರೆಂಡ್ ಅವ್ರು ಸಿಕ್ಕವ್ರೆ,
ಏನ್ ಬ್ಲಾಗ್ ಹಾಯ್
ಫ್ರೆಂಡ್ ಸಿಕ್ಕ ಮಾತಾಡ್ಸ್ತವೆ. ಯಾ ಸಮಾಚಾರ?
ಹೇಳಪ್ಪ ಕೇಳೋಣ.
ಕೆಲ್ಸಕ್ಕೆ ನಿನ್ನೆ ಹೋಗಿದಾ?
ಹ್ಞೂ ನೆನ್ನೆ ಹೋಗಿದೆ.
ನಾವು ಬಂದಿದ್ದೋ, ಬಂದ್ಬಿಟ್ಟು ವಾಪಸ್ ನೈಟ್ ಬಂದೆ.
ನೀನ್ ನೈಟ್ ಬರ್ತಾ ಇದೀಯಾ? ಕೆಫೆಗೆ ಹಾಕೊಂಡವ್ರಾ?
ಕೆಫೆಗೆ ಹಾಕಿಲ್ಲ,
ಮತ್ತೆ
ಕೆಫೆಗೆ ಹಾಕಿಲ್ಲ.
ಅವ್ರು ಯಾಕೆ ಪುನಃ ಇಲ್ಲೇ ನಿಂತ್ಕೊಂಡ್ರು?
ಗೈಸ್ ನಮ್ಮ ಮಾನು ಸುಸ್ತಾಗ್ಬಿಟ್ಟಳೆ ಗೈಸ್, ಫುಲ್ಲು ಊಟ ಜಾಸ್ತಿ ಆಗ್ಬಿಟ್ಟೈತೆ, ಅದಕ್ಕೆ ಸುಸ್ತಾಗ್ಬಿಟ್ಟಳೆ.
ಆಗಿಲ್ಲ, ಊಟ ಜಾಸ್ತಿ ಆಗಿಲ್ಲ ಕಣಪ್ಪ.
ನೀನು ಲಾಗಲ್ ಹಾಕಿ ಬಿಡು, ತಲೆ ಕೆಡ್ಸ್ಕೊಡ. ನೀನೇ ನಮ್ಮ ಕಂಟೆಂಟು ಗೈಸ್, ಇವತ್ತು ಕಂಟೆಂಟ್ ಇವಳು ಚೆನ್ನಾಗಿ ಮಾಡಲ್ಲ ಗೈಸ್.
ಆಯ್ತು ಹಾಕು.
ಯಾರು ಪ್ರಪೋಸ್ ಮಾಡೋದಾದ್ರೆ ಮಾಡ್ಬಿಡಿ ಈಗಲೇ ನೋಡಿ.
ಬೇರೆ ಹತ್ರ ಬಂತು
ವ್ಯಾಲೆಂಟೈನ್ಸ್ ಡೇ ಬೇರೆ ಹತ್ರ ಬಂದು, ವ್ಯಾಲೆಂಟೈನ್ಸ್ ಡೇ ಬೇರೆ ಹತ್ರ ಬಂದೈತೆ. ಇವಾಗ ನಮ್ಗಂತೂ ಲವರ್ ಇಲ್ಲ, ನಾವು ಮಾಡಕ್ ಆಯ್ಕಿಲ್ಲ.
ಎನ್ನ
ನೀವೇ ಹೇಳ್ಬಿಡಿ ಗೈಸ್, ಪ್ರಪೋಸ್ ಮಾಡ್ಬಿಡಿ ಬ್ರೋ.
ಇದೆ ಬ್ರೋ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ ಬ್ರೋ, ನೀವು?
ಸುಮಾರು ದಿನ ಆಯ್ತು ನೋಡಿ.
ನಾವು ನೋಡಿ ಸುಮಾರು ದಿನ ಆಯ್ತು ಬನ್ನಿ.
ಹಾ,
ಏನು ನಿಂತ್ಕೊಂಡವ್ರೆ ಪುನಃ?
ನಾನೇ ನಮ್ನು ನೋಡಪ್ಪ, ನಾನೇ ನಾನೇ ಕೇಳಿಸ್ತೀನ ನಾನೇ. ಹಾ ಚಲೋ, ಏನ್ ಬ್ರೋ ಸಮಾಚಾರ?
ಚಲೋ ಜಾಯಿಂಗ್
ಹೇಳ್ಬೇಕು ಮತ್ತೆ, ಇನ್ನೇನು ಆರಾಮ?
ಆರಾಮಾಗಿದ್ದೀವಿ, ಚೆನ್ನಾಗಿದ್ದೀವಿ.
ಹಾ,
ಲಾಗಿಗ್ ಮಾಡ್ಕೊಂಡು ಜೀವನ ಚೆನ್ನಾಗದೆ.
ಎಷ್ಟ್ ಗಂಟೆ ಶಿಫ್ಟ್ ಹಾಕಿರೋದು?
ಆರು
ಆರು ಆರರಿಂದ ಪಾರ್ಟ್ ಟೈಮ್ ಮಾಡ್ತಾ ಇದೀಯೋ? ಮತ್ ಕೆಫೆಗೆ ಜಾಯ್ನ್ ಆಯ್ತೀನಿ ಅಂತ
ಆರಿಂದ ಐದು. ಎಲ್ಲಿ ಇವತ್ತು ರಜಾ ಕೇಳ್ಕೊಂಬಿಟ್ಟಿದೆ?
ನಂದು ಆಫು ನಾರ್ಮಲ್ ವೀಕ್ ಮದ್ವೆ ಡೇಟ್ ನೋಡ್ಕೊಂಡೆ ಇವತ್ತಿಗೆ ಆಫ್ ಬೇಕು ಅಂತ.
ಹಾ, ಒಳ್ಳೆ ಟೈಮ್ಗೆ ಯಾಕಾಗ್ಬಿಟ್ಟಿದ್ವಿ.
ಇವತ್ತು ಯಾರು ಇಲ್ಲ. ಸತ್ಯವನವನೇ ಓಪನಿಂಗು.
ಚಂದನ್ ಹಾಕೋನಿಲ್ಲ ಅನ್ಸ್ತದೆ.
ಚಂದನಕ್ಕ ಬಂದಿದೆ. ಚಂದನಕ್ಕ ಬಂದಿರೋದೇ ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಗಂಟೆ ಸ್ಟೋರ್ ಓಪನ್ ಮಾಡಿದ್ದೆ ಇವತ್ತು.
ಹ್ಮ್
ನಾನು ಫೋನ್ ಮಾಡೋರಿಗೆ ಬಂದಿಯಾ ಅಂತ ನಡಿ ಅಂದೆ. ಇವ್ರು ಯಾರು ವೆಯ್ಟ್ ಮಾಡ್ತಾ ಇದಾರೆ?
ಸರಿ, ಬಾಯ್. ನಾನೇ ಸರ್. ಓ ಚಾನು ಆಚಾರ್ ಅವರಿ
ಇದೆಯಪ್ಪ ಚಿನ್ನು.
ಎಲ್ಲೆಲ್ಲೋ ಕ ಎಲ್ಲೆಲ್ಲೋ ಬಾ ನೀನು.
ಹಿಂಗೆ ನಾವು
ಹಾ ಎಲ್ಲೆಲ್ಲೋ ಕಂಟೆಂಟ್ಗೆ ಎಲ್ಲೆಲ್ಲೋ.
ಗೈಸ್ ಇವ್ರನ್ನೇ ಗೈಸ್ ಇವ್ರನ್ನೇ ನೋಡಕ್ ಬಂದೆ ಗೈಸ್. ಇವ್ರು ನಂಬ್ತಿಲ್ಲ ನಮ್ನ.
ಅಯ್ಯಯ್ಯ ಸಾಕು ನಡಿ.
ಬೇಡ ಬಿಡೋಣ, ಅದ್ ಯಾಕ್ ಬೇಕು?
ಡವ್ಗಳೆಲ್ಲ ಇಷ್ಟೊಂದು ಆಡ್ಬಾರ್ದು. ಕಾಲೇಜ್ ಮುಗಿದ
ಎಷ್ಟ್ ಡೌಗಳು ಅಂತಾರೆ.
ಡವೇ ಆಡ್ತಿರಲ್ಲ ಸೈಡ್ ಬಾ. ಊಟ ಮಾಡ್ಕೊ ಬರ್ಬೇಕು ಕೆಳಗೆ ಹೋಗಿ.
ತುಂಬಾ ಅಜೀಬ್ ಮಾಡಕ್ ನಾನು ಆಮೇಲೆ ಮಾಡ್ತೀನಿ.
ಒಳಗೆ ಯಾರು ಒಳಗೆ ಯಾರು ಒಳಗೆ ಯಾರಿಲ್ಲ, ಎಲ್ಲೋ ಬಿಡ ಸೈಡ್ ಬಾ.
ಹೋಗದೆ ಏನೀಗ? ಹಾ ಓಕೆ ಎಲ್ಗ ಜೀವೋ
ಏಯ್ ಎಲ್ಲಾರು ಅಮ್ಮು.
ನಮಗೆ ಎಲ್ಲ
ಬರೀ. ಹಾ ಗೈಸ್, ನಮ್ಮ ಮೈಕ್ಳು ಯಾಕೋ ಈಚೆ ಹೋಯ್ತವ್ರೆ. ಲೋ ಗೈಸ್ ನೋಡಿ, ಇಲ್ಲಿ ಯಾರೋ ಗೊತ್ತಿರೋರು ಸಿಕ್ಬಿಟ್ರು ಅಂತ ಫ್ರೆಂಡ್ಗೆ ಅಂತ ಊಟಕ್ಕೆ ಹೋಯ್ತಾನೆ. ಊಟ ಮಾಡ್ದೆ ಹೋಯ್ತವ್ರೆ. ನಲ್ಲ ಊಟಕ್ಕೋಮ ಗೈಸ್.
ಅವ್ರ ಕರೆ ಬನ್ನಿ ಆಯ್ತು ಹೋಗದ.
ಮದ್ವೆಗೆ ಬಂದು ಊಟಕ್ಕೆ ಹೋಗ್ದಾನೆ ಮಾಡ್ತಾರೆ, ಅದು ಅಪಶಕುನ ಗೈಸ್.
ಬನ್ನಿ ಎಲ್ಲ ಒಟ್ಟಿಗೆ ಹೋಗದ.
ಗೈಸ್ ನಮ್ ಜೊತೆಗಿದ್ದಾರೆ ಮಿಸ್ಟರ್ ಆಕಾಶ್ ಅವರು. ಫುಲ್ಲು ಇವತ್ತು ಹೋಗ್ಯಾ
ಬಾಸ್ ಅವರು
ಗೈಸ್ ಇವ್ರು ಯಾರು ಅಂತಾನೆ ಗೊತ್ತಿತ್ತಿಲ್ಲ, ಆದ್ರೆ ಬಂದಾಗ ಎಲ್ಲ ಪರಿಚಯ ಆಗ್ಬಿಟ್ರು ಗೈಸ್.
ಈಗೇನು ಹೋಗಲ್ಲ,
ಗೈಸ್ ನಮ್ ಲಾಗರ್ ಅಂತ ಮಾತಾಡ್ಸಿರೋದಂತೆ ಗೈಸ್ ಇವನಿಂದ ಎಲ್ಲ.
ಊಟ ಆಗ್ತವ್ರ ನೋಡಿ ಆಯ್ತು.
ಬಾಲ್ ಒಳಗಡೆ ಹೋದ ಬಾ, ಒಳಗೆ ಹೋಗ್ಬಿಟ್ಟು ಸರ್ ಗೈಸ್ ಕಂಗ್ರೆ ಇಲ್ಲ ಒಂದ್ ಗಿಫ್ಟ್ ತರೋಗಾಯ್ತು ಬ್ರೋ, ಒಂದ್ ಗಿಫ್ಟ್ ತಗೊಂಡಿಲ್ಲ ಗೈಸ್, ಅದೇ ಬೇಜಾರು.
ಇವರು ಬರ್ರಿ ಬರ್ರ, ನಾವು ಬಂದಿಲ್ಲ ಗಿಫ್ಟು,
ಬೊಕೆ ಮಾಡ್ಬಿಡದ.
ನಾವೇ ಗಿಫ್ಟ್ ಅವ್ರಿಗೆ, ನಾವೇ ಒಂದ್ ಗಿಫ್ಟ್ ಆಗ್ಬಿಟ್ಟಿದೀವಿ. ಅಕ್ಕಪಕ್ಕ ಸುಮಾರು
ನಾವು ಬಂದಿರೋದಕ್ಕೆ ಅವರೇ ಗಿಫ್ಟ್ ಕೊಡ್ಬೇಕು ನಮ್ಗೆ. ಕಾಲೇಜ್ ಮುಗಿಸ್ಕೊಂಡು ಕಾಲೇಜ್ ಬೂಟು ಮದ್ವೆಗೆ ಬಂದೇವಿ.
ಗೈಸ್ ಎಷ್ಟೊಂದು ಕಷ್ಟ ಪಡ್ಕೊ ಬಂದವೆ ಅಂತಂದ್ರೆ ಇವ್ರು ನಮ್ನೇ ಅರ್ಥ ಮಾಡ್ಕೊಳಿಗಿರ ಗೈಸ್. ಆಲ್ರೆಡಿ ಊಟದೆಲ್ಲ ಕ್ಲಿಯರ್ ಆಗ್ಬಿಟ್ಟಿದೆ,
ಹ್ಮ್ ಎಲ್ ಎಲ್ ಹಿಡ್ಕೊಂಡು
ಅವ್ರದೆಲ್ಲ ಹಿಡ್ದಾಯ್ತು. ಹುಡುಗಿ ಹಿಡಿ ಬ್ರೋ ಇವನು ಗೈಸ್ ಏನೇನೋ ಹೇಳ್ತಾವ ನೀವು ಇಡಿ ಅಂತ
ಬಿಟ್ಟೋಗಲ್ಲ.
ಏ, ಎಲ್ಲ ಆಯ್ತದೆ ಗುರು ಅಂತ ನೋಡು ಗೈಸ್. ಹೊರಗೆ ಹೋಗ್ಬಿಟ್ಟು ಸಿಕ್ವಿ ಗೈಸ್. ಗೈಸ್ ನಾವು ನಮ್ಮ ಆಕಾಶ್ ಗೈಸ್ ಇಲ್ಲಿ ಯಾರೋ ಮೋಸಿ ಮಾಡಿ ಇಟ್ಟವ್ರೆ, ಎತ್ಕ ತಿನ್ಕೊಳ್ಬೋದಾಯ್ತು. ಬೇಡ ಗೈಸ್, ಅವರು ಪೇಪರ್ ಮಾತ್ರ ಮಡ್ಗೋರೆ ಗೈಸ್. ಅವ್ ಅಕ್ಕ ಯಾರು ಅಂತ ಗೊತ್ತಿಲ್ಲ, ಆದ್ರೂ ಊಟ ಮಾಡ್ಬಿಟ್ಟು ಕಂಗ್ರ್ಯಾಚುಲೇಷನ್ ಹೇಳೋದು ಅಥವಾ ಊಟ ಮಾಡೋಕೇನ್ ಮೊದ್ಲು ಕಂಗ್ರ್ಯಾಚುಲೇಷನ್ ಹೇಳೋದು ಗೊತ್ತಾಯ್ತಲ್ಲ
ಏ ಊಟ ಮಾಡ್ಕೊ ಬರ ನಡಿ ಫಸ್ಟು.
ಗೈಸ್. ಫಸ್ಟ್ ಊಟ ಮಾಡ್ಕೋತೀವಿ, ಆಮೇಲೆ ಕಂಗ್ರ್ಯಾಚುಲೇಷನ್ ಹೇಳ್ತೀವಿ.
ಎಲ್ಲಿ ಹೋಗೋಣ?
ಊಟ ಹೋದ ಆಕಾಶು?
ಹಾ
ಗೈಸ್ ಊಟಕ್ಕೆ ಹೋಯ್ತಾರೆ.
ಗೈಸ್ ಊಟಕ್ಕೆ ಹೋಯ್ತವ್ರೆ ಇವರು ಮಿಸ್ಟರ್ ಆಕಾಶ್ ಅವರು.
ಇವರು
ಗೈಸ್ ಇದ್ರ ಒಂದ್ ಸಣ್ಣ ಸಣ್ಣ ಕ್ಲಿಪ್ ತಗೋಬೇಕು ಬ್ರೋ ಅಷ್ಟೇ, ಜಾಸ್ತಿ ಎಲ್ಲ ಕಟ್ ಮಾಡಕ್ಕೆ ಎಡಿಟ್ ಬೇಕೈತೆ ಗೈಸ್. ಗೊತ್ತಿಲ್ದಿರೋ guys video still recording guys. Already ಪೂರಕ ಪೂರ ಖಾಲಿ ಆಗ್ಬಿಟ್ಟಿದೆ. ನಮ್ಮ ಫ್ರೆಂಡ್ಸ್ ಹೋದವ್ರೆ ಎಲ್ಲ ಗೈಸ್. ನಾವ್ ಇನ್ನೂ ಬರೋದೇ ತಡ ಅವಾಗ ಕರೀತವ್ರೆ ಗೈಸ್. ಜಾಗ ನೆಗುವನ ನಾನು ಇಲ್ಲೇ ಕೂತ್ಕೊಳ್ಳೋದ
ಏನು?
ಯಾರು ಮಾಡಕ್ ಇದೀನಿ ಗೈಸ್. ಇಲ್ಲಿ ಎಳೆದು ಎಳೆದಾನೆ ಗೈಸ್ ನಮ್ ನಾನು ಹೈಟ್ ಆಗಿರೋ ಚೇರ್ ತಗೋತೀನಿ ಗೈಸ್. ಗೈಸ್ ಊಟ ಮಾಡ್ಬಿಟ್ಟು ಸಿಗೋದೋ ಅಥವಾ ಊಟ ಮಾಡ್ದೇನೆ ಸಿಗೋದೋ? ಗೈಸ್ ನಿಜವಾಗ್ಲೂ ಗೊತ್ತಿಲ್ಲದೆ ಇರೋರ್ ಮದ್ವೆಗೆ ಬಂದು ಊಟ ಮಾಡಕ್ಕೆ ಬಹಳ ಕಷ್ಟ ಅದೇ.
ಹಾ ಕುಡಿಲಿ, ವಿಡಿಯೋ ಮಾಡೋದೆ.
ಗೈಸ್ ಇವನೊಬ್ಬ ಕುಡಿಲೆ ಅಂತ. ಗೈಸ್ ಇಲ್ಲಿ ನಾನು ನಾನು ಮತ್ತೆ ನಮ್ಮ ಜೀವನ್ ಮತ್ತೆ ಪವನ್ ಮತ್ತೆ ಆಕಾಶ್ ಮತ್ತೆ ಅವರು
ಕುಡಿಲಿ, ನಾನು ಮಾತಾಡ್ತೀನಿ ಈಗ. ಇವನು ಕಾರ್ತಿ ಅಂದ್ಬಿಟ್ಟು ಗಂಡ್ಸು.
ಇವ್ರ
ಇವ್ರು ನಮ್ ಲವರ್ ಆಕಾಶ್, ಇವ್ರು ವಿವೇಕ್, Preethu vlogs.
ಚಿಕ್ಕ ಚಿಕ್ಕ
ಕಡೆಯಿಂದ
ನೋಡಿ ಇವಾಗ ಊಟಕ್ಕೆ ಕೂತಿದೀವಿ, ಎಲೆ ಕೊಟ್ಟವ್ರೆ ನೋಡಿ. ವ್ಯಾಲೆಂಟೈನ್ಸ್ ಡೇ ಹತ್ರ ಬಂತು, ಲವರ್ ಇಲ್ಲ ಅಣ್ಣ, ಆಫ್ ಆಯ್ತು.
ಆಫ್ ಆನ ವರ್ಕ್ ಇದ್ದಾರೆ ವಿಡಿಯೋ.
ಹಾ ವ್ಯಾಲೆಂಟೈನ್ಸ್ ಹತ್ರ ಬಂತು, ಲವರ್ ಇಲ್ಲ ಲವರ್ ಇಲ್ಲ ಅನ್ಕೊಂಡೆ ಕಾಲ ಕಳೀತವ್ರೆ. ಅದೆಲ್ಲ ಸುಳ್ಳು ಗೈಸ್, ನಂಬೇಡಿ. ಈಗ ನಮ್ಗೆ ಗೊತ್ತಿರಂಗೆ ಎರಡು ಐತೆ, ಗೊತ್ತಿಲ್ದಿರಂಗೆ ಎಷ್ಟೈತೋ ಗೊತ್ತಿಲ್ಲ.
ಏನ್ಲ ಇದು ಗೈಸ್?
ಇರೋದ ಹೇಳಿದ್ರೆ ಎದ್ ಬಂದು ಎದೆಗೆ ಒದ್ರು ಅಂತಾರಲ್ಲ, ಇದೇ ಗೈಸ್ ಅದು.
ಸರಿ ಗೈಸ್, ಊಟ ಊಟ ಗೈಸ್ ಊಟ ಮಾಡ್ಬಿಟ್ಟು ಸಿಗ್ತೀವಿ ಆಮೇಲೆ. ಈಗ ಪೂರ್ತಿ ಊಟ ಮಾಡ್ಕೊಂಡು ಊಟಕ್ಕೆ ಏನೇನ್ ಬಡಿಸ್ತಾರೆ ಅದೊಂದು ಕ್ಲಿಪ್ ಹಾಕ್ಬಿಟ್ಟು ನಿಮ್ಗೆ ಮತ್ತೆ ಸಿಗ್ತೀವಿ ಗೈಸ್.
ಇದೇ ಸಿಕ್ತು ಬಾಟ್ಲಿ ಲೋಟ ಇದು ಊಟನೇ ಬೇಡ, ನಮಗೆ ಹೋಗ್ಬಿಡ.
ಗೈಸ್ ನಮ್ಗೆ
ಲೋಟ ಹಾಕಿಲ್ಲ, ಲೋಟ ಕೊಟ್ಟವ್ರೆ, ಬಾಟ್ಲು ಕೊಟ್ಟಿಲ್ಲ.
ಗೈಸ್ ಇವನು ನೀರ್ಗೋಸ್ಕರ ಜಗಳ ಆಡ್ಕೋಯ್ತಾನೆ ಗೈಸ್. ಗೈಸ್ ಆಮೇಲೆ ಸಿಗ್ತೀನಿ, ಬೈ ಗೈಸ್. ಗೈಸ್ ಊಟ ಗೈಸ್ ಯಾಕೋ ಜಗಳ ಆಡ್ತಾವ್ರೆ ಗೈಸ್. ಬಿಡೋ ಜಗಳ ಆಡ್ಕೊಂಡು ಆಡ್ಕೊಂಡು ನನಗೇನೋ ನೀವು ನೋಡಿ ಸಾಕು. ನಮ್ ಕಾಣತ್ತೆಯ
ಹೋಗ ಇದೆಲ್ಲ ಹೆಂಗ್ ಓದಿದ್ರಿ ನೋಡ್ತೀನಿ.
ಬಿರಿಯಾನಿ ಕಾಯ ಗೈಸ್. ಊಟ ಅನ್ನ ನೋಡಿ ಗೈಸ್ ಹೆಂಗ್ ಕೇಳ್ಬಿಟ್ಟಾರೆ.
ಯಾರು ಕೂಡ ನಿನ್ನ ಹಾಗೆ ಪೀಡಿಸಿಲ್ಲ ನನ್ನ ಹೀಗೆ, ನಾನೇ ನಿನ್ನ ಪ್ರೇಮ ಪೀಡಿಸ. ಕೈ ತೊಳೆಯುವ ಸ್ಥಳ. ಯಾರಾದ್ರೂ ಸಿದ್ದೇಶ್ವರ ಚೌಟ್ರಿಗೆ ಬಂದ್ರೆ ಕೈ ತೊಳೆದ್ ನೋಡ್ಕೊಡಿ, ಇದೇ ಜಾಗ.
ಎರಡು ಅಮೂಲ್ಯ ಅಣ್ಣ, ಅಮೂಲ್ಯ ನೀರು ಹಾಕಣ.
ಇಲ್ಲ, ನಿಮ್ಮ ಮಮ್ಮಲಿ ನೀರ್ ಹಾಕ್ತಾನೆ.
ಅಮೂಲ್ಯ ನೀರು ಹಾಕ್ತೀನಿ. ಇನ್ನೊಂದು ನೀರಿಗೆ ನೀರು ಹಾಕ್ತೀನಿ, ನೀರಿಗೆ ನೀರು ಹಾಕ್ತೀನಿ.
ಗೈಸ್, ಪವನ್ ಅಳ್ತಾನೆ. ಗೈಸ್, ಇವ್ನು ನೋಡಿ, ನೀರಿಗೆ ನೀರ್ ಹಾಕ್ತಾನೆ. ಗೈಸ್, ಫೈನಲ್ ಈಗ ಮುಯ್ಯಿ ಹಾಕಕ್ ಹೋಗಿದಾರೆ. ವಿಡಿಯೋದಲ್ಲಿ ಬೈತಾರೆ, ಏನ್ ಮಾಡಿಲ್ಲ ಮುಯ್ಯಿ ಹಾಕ್ತಾನೆ.
ಮುಗಿ ನಾವು ಬಂದಿರೋದೇ ಇದು
ನಮ್ಮ ತಮ್ಮ.
ಹಂಗ್ತಾನೆ ಕಣ ಪಕ್ಕ.
ಹ್ಮ್ ಏನು
ಏನು ಕೊಟ್ಟಿಲ್ಲ ಮೋಸಂಬಿ ಹಣ್ಣು, ಎಲೆ ಅಡಿಕೆ ಇಲ್ಲ, ಅವೇನು ಇಲ್ಲ. ಹೆಂಗೆ ಯಾಕೆ ಹೋಗ್ಬಿಟ್ಟಿಯ? ಗಿಫ್ಟ್ ಕೊಡೋದ ಅಂತ ಇದ್ದು ಇವೇನು ಕೊಡ್ನೇ ಇಲ್ಲ. ಮುಗಿದೆ ಗಿಫ್ಟ್.
ಯಾಕೆ ಯಾರು ಸಿಕ್ಕಿಲ್ಲ ನನ್ನ ಹಿಡ್ಕೊ ಸುತ್ತಿ ಕೊಡಕ್ಕೆ.
ಚಲೋ ಗಯಾ.
ನೀನ್ ಎಂತ ಮಗ ಅದನ್ನ ಎಲ್ಲೂ ಬಿಡ್ಬೇಡ. ನಾನು ಅವತ್ತಿಂದ ಅವತ್ತಿಂದ ಯಾರು ಯೋಚನೆ ಮಾಡ್ತಾರೆ, ಯಾವ್ದು ಬಂತು ಬಿಡು. ಯಾರು ಇಲ್ಲ ಪಟ್ಟಣ.
ಗೈಸ್, ಫೈನಲಿ ಮನೆಗೆ ಹೋಗ್ತಾ ಇದೀವಿ ಈಗ. ಮನೆಗೆಲ್ಲ ಕಾಲೇಜ್ಗೆ ಹೋಗ್ತಾ ಇದೀವಿ. ಕಾಲೇಜ್ಗೆ ಹೋಗಿ ಮನೆಗೆ ಹೋಗ್ತೀವಿ. ನೀವು ಅಣ್ಣ ಹಾರ ನೋಡಿತಾನೆ.
ಓಹೋ, ಯಾಕೆ ಎಲ್ಲ ತಗೋ ನೀನೇ ಇರ್ತೀಯಲ್ಲ ಮದ್ವೆಗಿದ್ಯಾ?
ಅಯ್ಯ ಗೈಸ್, ಆಯ್ತು, ಊಟ ಮಾಡಿ. ಗೊತ್ತಿಲ್ದಿರೋ ಮದುವೆಗೆ ಬಂದು ಸಹವಾಸ ಮಾಡಿ ಎಲ್ಲ ಕರ್ಕ ಎಲ್ಲ ಕಲ್ಸ್ಬಿಟ್ರು.